ಹೀಗೆ ಯಾವಾಗ ರಾಜ್ಯಪಾಲರು ಕೊಟ್ಟಂತಹ ಅಥವಾ ರಾಜ್ಯಪಾಲರು ಹಿಂದೆ ತೆಗೆದುಕೊಂಡಂತಹ ನಿರ್ಧಾರ ಸರಿ ಅನ್ನುವಂಥ ತೀರ್ಪು ಬಂತು, ರಾಜಕೀಯ ಪಡಸಾಲೆ ರಣರಣ ಅನ್ನೋದಕ್ಕೆ ಶುರುವಾಗಿದೆ. ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು ಹೋರಾಟಕ್ಕೆ ಧುಮುಕ್ತಾ ಇದ್ದಾರೆ. ವಿಪಕ್ಷಗಳ ನಾಯಕರು ಮತ್ತು ಸಚಿವರುಗಳ ನಡುವೆ ಮಾತಿನ ಕದನಕ್ಕೆ ಈಗ ಒಂದು ವೇದಿಕೆ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ, ರಾಜ್ಯ ರಾಜಕಾರಣದಲ್ಲಿ ಏಟು ಎದಿರೇಟು ಒಳೇಟುಗಳ ಗುದ್ದಾಟ ಹೇಗಿದೆ ನೋಡೋಣ. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆಗೆ ಪಟ್ಟು ಹಿಡಿದ ಬಿಜೆಪಿ. ರಾಜ್ಯಾದ್ಯಂತ ಬೀದಿಗಿಳಿದು ಪ್ರತಿಭಟಿಸಿದ ಬಿಜೆಪಿ ನಾಯಕರು. ಕದನ. ರಾಜ್ಯ ರಾಜಕಾರಣ ಮಹಾ ಕದನಕ್ಕೆ ವೇದಿಕೆಯಾಗಿದೆ. ಮೂಡಾಸ್ತ್ರ ಬಿಟ್ಟಿದ್ದ ಬಿಜೆಪಿ ನಾಯಕರಿಗೆ ಮೊದಲ ಹಂತದಲ್ಲಿ ಮೇಲುಗೈಯಾಗಿದೆ. ಇದನ್ನೇ ಬ್ರಹ್ಮಾಸ್ತ್ರ ಮಾಡಿಕೊಳ್ಳೋದಕ್ಕೆ ಕೇಸರಿ ರಣಕಲಿಗಳು ಪಣ ತೊಟ್ಟು ನಿಂತಿದ್ದಾರೆ. ತೀರ್ಪು ಹೊರಬಂದ ಬೆನ್ನಲ್ಲೇ ರಾಜ್ಯ ಬಿಜೆಪಿ ಪ್ರತಿಭಟನೆಗೆ ಕರೆ ಕೊಡ್ತು. ತಮ್ಮ ನಾಯಕರ ಕರೆ ಬಂದಿದ್ದೇ ತಡ ರಾಜ್ಯಾದ್ಯಂತ ಕಾರ್ಯಕರ್ತರು ಬೀದಿಗಿಳಿದು ಆಕ್ರೋಶ ಹೊರಹಾಕಿದ್ರು. ಬೆಂಗಳೂರು, ಮೈಸೂರು, ಶಿವಮೊಗ್ಗ, ಮಂಡ್ಯ, ಬೆಳಗಾವಿ, ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ ನಡೆಸಿದ್ರು. ಹೀಗೆ ಬಿಜೆಪಿ ನಾಯಕರು ಹೋರಾಟ ಮಾಡ್ತಾ ಇದ್ರೆ ಕೈ ಕಾರ್ಯಕರ್ತರು ಸುಮ್ಮನೆ ಕೂರ್ಲಿಲ್ಲ. ನಮ್ಮ ನಾಯಕನ ರಾಜೀನಾಮೆ ಕೇಳ್ತೀರಾ ಎನ್ನುತ್ತಲೇ ಬೆಂಗಳೂರಿನ ರಸ್ತೆಗಿಳಿದಿದ್ರು. ರಾಜೀನಾಮೆ ಕೇಳೋ ನೈತಿಕತೆ ನಿಮಗೆಲ್ಲಿದೆ ಅಂತ ಹೋರಾಟ ನಡೆಸಿದ್ರು. ಬಿಜೆಪಿ ನಾಯಕರ ಭಾವಚಿತ್ರಗಳಿಗೆ ಬೆಂಕಿ ಇಟ್ರು. ಬಿಜೆಪಿ ವಿರುದ್ಧ ಗ್ಯಾರಂಟಿ ಅಸ್ತ್ರ ಇಟ್ಟ ಸಿಎಂ ಸಿದ್ದರಾಮಯ್ಯ. ಯೋಜನೆಗಳು ಭ್ರಷ್ಟಾಚಾರಕ್ಕೆ ಲೈಸೆನ್ಸಾ ಎಂದ ಸಿಟಿ ರವಿ. ಇನ್ನು ಇವತ್ತು ಸಿಎಂ ಸಿದ್ದರಾಮಯ್ಯ ಸುದ್ದಿಗೋಷ್ಠಿಯಲ್ಲಿ ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಗ್ಯಾರಂಟಿ ಯೋಜನೆಗಳಿಗೆ ಬಿಜೆಪಿ ವಿರೋಧ ಮಾಡಿದ್ರು ಅಂತಲೂ ಆರೋಪಿಸಿದ್ರು. ಇದೇ ಕಾರಣಕ್ಕೆ ಕಪ್ಪು ಮಸಿ ಬಳಿಯುವ ಯತ್ನ ನಡೀತಾ ಇದೆ ಅಂತ ಬೆಂಕಿಯನ್ನೇ ಉಗುಳಿದ್ರು. ಇದಕ್ಕೆ ಪ್ರತ್ಯುತ್ತರ ಕೊಟ್ಟ ಸಿಟಿ ರವಿ, ಗ್ಯಾರಂಟಿ ಯೋಜನೆಗಳು ಭ್ರಷ್ಟಾಚಾರಕ್ಕೆ ಲೈಸೆನ್ಸಾ ಅಂತ ಪ್ರಶ್ನೆ ಮಾಡಿದ್ರು.
ಅದಕ್ಕೋಸ್ಕರ ನಮ್ಮ ಎಲ್ಲ ಬಡವರ ಪರವಾದಂಥ ನಮ್ಮ ಕಾರ್ಯಕ್ರಮಗಳನ್ನು ವಿರೋಧ ಮಾಡಿದ್ರು. ಹಿಂದೇನು ವಿರೋಧ ಮಾಡಿದ್ರು 2018ರಿಂದ 13ರಿಂದ 18ರವರೆಗೆ ಬಡವರಿಗೆ ವಿರುದ್ಧವಾಗಿರ್ತಕ್ಕಂಥವ್ರು ಬಿಜೆಪಿ. ಹೇಗಾದರೂ ಮಾಡಿ ಸರ್ಕಾರಕ್ಕೆ ಕಪ್ಪು ಮಸಿಯನ್ನು ಬಳಿಬೇಕು ಅಂತಕ್ಕಂಥದ್ದು ಅವರ ದುರಾಲೋಚನೆ.
ಪ್ರಶ್ನೆ ಬಂದಿರೋದು ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ, ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಅಲ್ಲ. ಗ್ಯಾರಂಟಿ ಯೋಜನೆಗಳ ಕಾರಣಕ್ಕೆ ಭ್ರಷ್ಟಾಚಾರ ನಡೆಸೋದಕ್ಕೆ ಲೈಸೆನ್ಸು ಅಥವಾ ಬಾರಕೂನ್ ಮಾಫ್ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಭಾವಿಸಿದ್ದೀರಾ?
ಇಬ್ಬರು ನಾಯಕರ ಮಾತಿನ ಕದನ ಇಷ್ಟಕ್ಕೆ ನಿಲ್ಲಲಿಲ್ಲ. ಹೈಕಮಾಂಡ್ ನಾಯಕರು ನನ್ನ ಜೊತೆಗಿದ್ದಾರೆ ಎಂಬ ಮಾತಿಗೆ ಸಿಟಿ ರವಿ ರಾಹುಲ್ ಗಾಂಧಿ ಅವರನ್ನ ಎಳತಂದು ಕೆಲ ಪ್ರಶ್ನೆಯನ್ನ ಮುಂದಿಟ್ರು.
ನನ್ನ ಜೊತೆಯಲ್ಲಿ ನಮ್ಮ ಎಲ್ಲ ಮಿನಿಸ್ಟ್ರಿಗಳು, ಇನ್ಕ್ಲೂಡಿಂಗ್ Deputy Chief Minister, MLAಗಳು, party ಮುಖಂಡರುಗಳು, ಪಾರ್ಟಿ ಕಾರ್ಯಕರ್ತರು ಮತ್ತೆ ಹೈಕಮಾಂಡ್ ಎಲ್ಲರೂ ಕೂಡ ನನ್ನ ಜೊತೆ ಇದ್ದಾರೆ.
ರಾಹುಲ್ ಗಾಂಧಿ ಅವರೇ, ಭ್ರಷ್ಟಾಚಾರಿಗಳಿದ್ರೆ ಮಾತ್ರ ನಿಮ್ಮ ಪಾರ್ಟಿ ಉಳಿಯೋದು, ಭ್ರಷ್ಟಾಚಾರಿಗಳ ಮೇಲೆ ಕ್ರಮ ತಗೊಂಡ್ರೆ ನಿಮ್ಮ ಪಾರ್ಟಿ ಮುಳುಗೋಗುತ್ತೆ ಅನ್ನುವಂಥ ಭಾವನೆಯನ್ನ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಭ್ರಷ್ಟಾಚಾರಿ ಇದ್ರೆ ಮಾತ್ರ ನಿಮ್ಮ ಪಾರ್ಟಿ ಅನ್ನೋದಿದ್ರೆ ಉಳಿಸ್ಕೊಳ್ಳಿ.
ಇನ್ನು ಇಡೀ ಪ್ರಕರಣದ ಬಗ್ಗೆ ಡಿಸಿಎಂ ಡಿಕೆ ಜೆಡಿಎಸ್ ಬಿಜೆಪಿ ಕಡೆಗೆ ಬೊಟ್ಟು ಮಾಡಿದ್ದಾರೆ. ಇದಕ್ಕೆ ಕೌಂಟರ್ ಕೊಟ್ಟ ಸಿಟಿ ರವಿ, ಹಗರಣ ಮಾಡೋದಕ್ಕೆ ನಾವು ಹೇಳಿದ್ವಾ ಅಂತ ಗರಂ ಆಗಿದ್ದಾರೆ.
ಇದು ಬಿಜೆಪಿಯವರು ಜೆಡಿಎಸ್ನ ಕುತಂತ್ರ. ಆ ಕುತಂತ್ರಕ್ಕೆ ನಮ್ಮ ಪಕ್ಷ, ನಮ್ಮ ಸರ್ಕಾರ ಜಗ್ಗುವುದಿಲ್ಲ, ಬಗ್ಗುವುದೂ ಇಲ್ಲ.
ವಾಲ್ಮೀಕಿ ಹಗರಣ ಮಾಡೋದಕ್ಕೆ ಬಿಜೆಪಿ ಜೆಡಿಎಸ್ ಕುಮ್ಮಕ್ಕು ಕೊಟ್ಟಿತ್ತಾ? ಬಿಜೆಪಿ ಜೆಡಿಎಸ್ ಕೈವಾಡ ನಮ್ಮ ಮಾಹಿತಿ ಮುಚ್ಚಿಡೋದು, ಇದು ನಮ್ಮ ಕೈವಾಡವಾ?
ರಾಜೀನಾಮೆ ಕೊಡದೆ ಹೋದ್ರೆ ಹೋರಾಟ ಎಂದ ಬಿಜೆಪಿ. ಮೂಡಾಸ್ತ್ರವನ್ನ ಹಿಡಿದುಕೊಂಡು ಬಿಜೆಪಿ ನಾಯಕರು ಸಿದ್ದರಾಮಯ್ಯನವರ ಸಿಎಂ ಕುರ್ಚಿಗೆ ಗುರಿ ಇಟ್ಟಿದ್ದಾರೆ. ಶತಾಯಗತಾಯ ರಾಜೀನಾಮೆ ಕೊಡ್ಲೇಬೇಕು, ಇಲ್ಲದೆ ಹೋದ್ರೆ ಹೋರಾಟ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ.
ರಾಜ್ಯದ ಹಿತದೃಷ್ಟಿಯಿಂದ, ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ಇಂಥ ಒಂದು ಭ್ರಷ್ಟಾಚಾರದ ಕಳಂಕವನ್ನು ಹೊತ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು ತತ್ಕ್ಷಣ ರಾಜೀನಾಮೆ ನೀಡಬೇಕು ಅಂತೇಳಿ ಮತ್ತೊಮ್ಮೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಅದರಿಂದ ಅವರು ತಕ್ಷಣ ರಾಜೀನಾಮೆ ಕೊಡಬೇಕು, ಪ್ರಾಸಿಕ್ಯೂಷನ್ನ ಎದುರಿಸಬೇಕು. ರಾಜೀನಾಮೆ ಕೊಟ್ಟರೆ ನಮ್ಮ ಹೋರಾಟದ ಅವಶ್ಯಕತೆ ಮತ್ತೆ ಬರೋದಿಲ್ಲ, ಜನರಿಗೆ ನ್ಯಾಯ ಸಿಗ್ತದೆ. ಅದರಿಂದ ಒಂದು ಸಮಯ ಅವರು ಕೊಡಲೇ ಇಲ್ಲ ಅಂದರೆ ಇನ್ನೊಂದು ಸಾರಿ ನಮ್ಮ ಹೋರಾಟವನ್ನು ನಾವು ಪ್ರಾರಂಭ ಮಾಡಬೇಕಾಗುತ್ತೆ.
ನೀವು ಹಿಂದೆ ನೀವೇನು ಮಾತನಾಡಿದ್ರಿ ಯಡಿಯೂರಪ್ಪನವ್ರ ಮೇಲೆ, ಯಾವಾಗ ರಾಜ್ಯಪಾಲರಿಗೆ ದೂರು ಕೊಟ್ಟ ನಂತರ ಅದನ್ನು ನೆನಪು ಮಾಡಿಕೊಂಡು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು.
ಹೀಗೆ ಬಿಜೆಪಿ ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆಗೆ ಆಗ್ರಹ ಮಾಡ್ತಾ ಇದ್ರೆ ಕಾಂಗ್ರೆಸ್ ನಾಯಕರು ಇದಕ್ಕೆ ಕೌಂಟರ್ ಮಾಡ್ತಿದ್ದಾರೆ. ಕೇಂದ್ರ ರಾಜ್ಯಪಾಲರ ಕಚೇರಿಗಳನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದೆ, ಸರ್ಕಾರ ಬೀಳಿಸೋದಕ್ಕೆ ಯತ್ನಿಸ್ತಾ ಇದೆ ಅಂತ ಆರೋಪ ಮಾಡಿದ್ದಾರೆ.
ಇವತ್ತು ರಾಜ್ಯಪಾಲರು ಕಚೇರಿ ಆಗಲಿ, ಬೇರೆ ಸಾಂವಿಧಾನಿಕ ಸಂಸ್ಥೆಗಳ ಮೇಲೆ ಬಿಜೆಪಿಯವರು ನಾನಾ ರೀತಿಯ ಒತ್ತಡಗಳನ್ನು ತರ್ತಾ ಇದ್ದಾರೆ. ಇದೊಂದು ರಾಜಕೀಯ ಸಂಘರ್ಷನೂ ಹೌದು.
ಡೆಲ್ಲಿ ಆಯಿತು, ವೆಸ್ಟ್ ಬೆಂಗಾಲ್ ಆಯಿತು, ತಮಿಳುನಾಡು ಆಯಿತು, ಎಲ್ಲ ಕಡೆನೂ ಇದನ್ನ ವಿರೋಧ ಪಕ್ಷಗಳನ್ನ ಹತ್ತಕ್ಬೇಕು, ಏನು ಸರ್ಕಾರಗಳು ರಚನೆ ಆಗಿದೆ ಅವನ್ನ ಅಸ್ಥಿರಗೊಳಿಸ್ಬೇಕು ಅಂತ ಪ್ರಯತ್ನದ ಮುಂದುವರೆದ ಭಾಗ ಇದು.
ನೈತಿಕತೆ ಇದೆಯಾ ಬಿಜೆಪಿಯವರಿಗೆ? ಅದೇ ಹೇಳ್ತಾ ಇದ್ನಲ್ಲ, ಯಾವ ಸುಪ್ರೀಂ ಕೋರ್ಟ್ 8,500 ಕೋಟಿ ನೀವು ಲೂಟಿ ಹೊಡೆದಿದ್ದೀರಿ, ಇದು ಅನ್ಕಾನ್ಸ್ಟಿಟ್ಯೂಷನ್ ಅಂತ ಹೇಳಿದ್ಮೇಲೆ ಪ್ರಧಾನಮಂತ್ರಿ ಯಾಕೆ ರಾಜೀನಾಮೆ ಹೊಡಿಲಿಲ್ಲ ಅವತ್ತು? ಇವತ್ತು ಯಾವುದೇ ಒಬ್ಬ ಬಿಜೆಪಿ ನಾಯಕರು ನೇರವಾಗಿ ನಮ್ಮನ್ನ ಪ್ರಶ್ನೆ ಮಾಡಿ ಮಾರಲಿಟಿ ಮೇಲೆ ಏನನ್ನ ಅವ್ರು ನಮಗೆ ರಾಜೀನಾಮೆ ಕೇಳ್ತಾ ಇದ್ರೆ, ಈಗ ಮಾರಲಿಟಿ ಮೇಲೆ ಕುಮಾರಸ್ವಾಮಿ ರಾಜೀನಾಮೆ ಮಾಡಬೇಕು.
ಕೇಂದ್ರ ಸಚಿವ HDK CM ಸಿದ್ದರಾಮಯ್ಯನವರಿಗೆ ಸೈಲೆಂಟ್ ಆಗಿ ಕಾಲೆಳೆದಿದ್ದಾರೆ. ನಾನ್ ರಾಜೀನಾಮೆ ಕೇಳಿಲ್ಲ, ಜನರಿಗೆ ಬಿಟ್ಟಿದ್ದೀನಿ ಅಂದ್ರು. ಈ ಮಾತಿಗೆ ಪ್ರತ್ಯುತ್ತರ ಕೊಟ್ಟ ಸಿಎಂ ಅವರೇ ಬೇಲ್ ಮೇಲೆ ಆಚೆ ಇದ್ದಾರೆ ಅಂತ ಕೌಂಟರ್ ಕೊಟ್ರು.
ಇಲ್ಲ, ನಾನು ಅವತ್ತು ಒತ್ತಾಯ ಮಾಡಿಲ್ಲ. ನಾನೇನು ಎಲ್ಲೋ ರಾಜೀನಾಮೆ ಯಾರ್ದು ಒತ್ತಾಯ ಮಾಡಿಲ್ಲ. ಇರೋ ಪರಿಸ್ಥಿತಿಗಳನ್ನು ಜನತೆಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಜನ ತನ್ನ ತೀರ್ಮಾನ.
ನಿಮಗೆ ಬೇಲ್ನಲ್ಲಿ ಇದ್ದೀರಲ್ಲಪ್ಪ, ನಿಮ್ಗೆ ಅಪ್ಲೈ ಆಗುತ್ತೆ ಇಲ್ಲೋ ಅಂತ ಕೇಳಿ. ಯಾಕಂತಂದ್ರೆ ಅವರೇ ಬೇಲ್ ಮೇಲೆ ಇದ್ದಾರಲ್ಲ.
ಒಟ್ನಲ್ಲಿ ಬಿಜೆಪಿ ನಾಯಕರಿಗೆ ಹೈಕೋರ್ಟ್ ತೀರ್ಪು ಹೊಸ ಅಸ್ತ್ರವಾಗಿ ಸಿಕ್ಕಿದೆ. ಸಿಕ್ಕಿದ್ದೇ ಚಾನ್ಸ್ ಅಂತ ಕೇಸರಿ ಕಲಿಗಳು ಸಿಎಂ ರಾಜೀನಾಮೆಗೆ ಪಟ್ಟು ಹಿಡಿದಿದ್ದಾರೆ. ಎಚ್ಡಿಕೆ ಬಿಎಸ್ವೈ ಪ್ರಕರಣದ ಮೂಲಕ ಕಾಂಗ್ರೆಸ್ ತಿರುಗುಬಾಣ ಬಿಡ್ತಾ ಇದೆ. Bureau report, TV9.